Hi friends, good morning, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಬೆಳಗ್ಗೆಯಿಂದ, ಇವತ್ತಿನ ಡೇ ಏನಿರ್ತದೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಬೆಳಗ್ಗೆ ನೋಡ್ರಿ, ಇಲ್ಲಿ ನಾನು ಹೀರಿಕಾಯಿ ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೀರಿಕಾಯಿ ಎಣ್ಗಾಯಿ ಪಲ್ಯ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಇಲ್ಲಿ ಆಗಲೇ ನೀರು ಇಟ್ಟಿದ್ದೀನಿ ಕಾಯಕ, ಇಲ್ಲಾಗಲೇ ಹಿಟ್ಟು ಹಾಕೊಂಡಿದ್ದೀನಿ. ಈಗ ಪಲ್ಯ ಕುದೀತಾ ಇದೆ. ನಿಮಗೆ ಪಲ್ಯ ಮಾಡೋದನ್ನ ತೋರ್ಸೋಕ್ಕಾಗಲಿಲ್ಲ, ಹಂಗೆ ಅರ್ಜೆಂಟ್ ಆಯಿತು. ಪಲ್ಯ ಆಗಲೇ ಎಲ್ಲ ಒಗ್ಗರಣೆ ಹಾಕಿದ್ದೀನಿ. ನನ್ನ ಮಗಳು ಆಲ್ರೆಡಿ ಆಗಲೇ ರಾಗಿ ಮಾಲ್ಟೆಲ್ಲ ಕುಡಿದು ಕ್ಲಾಸಿಗೆ ಹೋಗಿದ್ದಾಳೆ. ಆಕೆ ಬಂದಮೇಲೆ ರೊಟ್ಟಿ ತಿಂತಾಳೆ. ಈಗ ಬನ್ನಿ ರೊಟ್ಟಿ ಮಾಡೋಣ. ಪಲ್ಯ ಆಗಲೇ ಕುದೀತಾ ಇದೆ. ಈಗ ಜಿಗಿಟಿಗೆ ನೀರನ್ನ ಆಗಲೇ ಕಾದಿದ್ದವು, ಜಿಗಿಟಿಗೆ ನೀರು ಹಾಕೊಂಡ್ಬಿಡೋಣ. ಎಲ್ಲ ನನ್ನ ಫ್ರೆಂಡ್ಸು ನನ್ನ ವಿಡಿಯೋಕ್ಕೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಅಂತ ಒತ್ತಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾವ ಥರ ವಿಡಿಯೋ ಹಾಕ್ತಿದ್ದೀನಿ, ಚೆನ್ನಾಗದವ ಏನಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಆಕೆ ಬೆಳಗ್ಗೆ ಬೇಗ 7:30 8ಕ್ಕೆ ಹೋಗ್ಬಿಡ್ತಾಳೆ ಮಗಳು. ಹಂಗಾಗಿ ಏನೂ ತಿನ್ನೋಂಗಿಲ್ಲ ಟಿಫನ್ ಗಿಫನ್. ಬರೀ ಗಂಜಿ ಇಲ್ಲಾಂದರೆ ಬ್ರೆಡ್ಡು ಬೂಸ್ಟು, ಬ್ರೆಡ್ ಟೋಸ್ಟು ಇಂಥವು ತಿಂದು ಹೋಗ್ಬಿಡ್ತಾಳೆ. ಈಗ ಇದಕ್ಕೆ ತಣ್ಣ ನೀರು ಹಾಕ್ಕೊಂತ ಇದ್ದೀನಿ.
ಆತೇನ್ರಿ ಪೂಜೆ? ನೋಡಿ ಫ್ರೆಂಡ್ಸ್, ಇಷ್ಟೊತ್ತಿಗೆ ಎಷ್ಟು ಬಿಸಿಲು ಐತಿ, ಅಬ್ಬಬ್ಬ, ತಡ್ಕೊಳಕ್ಕಾಗವಲ್ದು ಅಷ್ಟು ಬಿಸಿಲು. ಆತೇನ ನಿಮ್ಮ ಪೂಜೆ?
ಇನ್ನು ಒಂದು ರೊಟ್ಟಿ ಆಗಿರೋದಲ್ಲ, ಆಗಲೇ ಮತ್ತೊಂದು ರೊಟ್ಟಿ ಮಾಡಿರ್ತೀನಿ. ಅದಿನ್ನೂ ಬೆಂದಿರೋದಿಲ್ಲ. ಅವಾಗ ನಾವು ಒಂದೊಂದೇ ಒಂದು ಐದಾರು ಮಾಡಿ ಹಾಕ್ಕೊಂಡು ಆಮ್ಯಾಗ ಏನು ನಂಗೆ ಬೇಯಿಸಂಗಿಲ್ಲ. ಒಂದೊಂದು ಮಾಡೋದು, ಒಂದೊಂದು ಬೇಯಿಸೋದು ರೊಟ್ಟಿನ. ರೆಡಿ ಮಾಡಲಿ ರೀ ತಾಟು? ಹಾಕ್ಯಂಬರ್ಲೆ? ನೋಡಿ ಫ್ರೆಂಡ್ಸ್, ಬಟ್ಟೆನ ಒಗೆದಾಕಿದೆ. ಈಗ ಬಟ್ಟೆ ತೊಳೆದೆ. ನಿನ್ನೆ ಸಂಡೇ ಬಟ್ಟೆನ ತೊಳೆದಿದ್ದಿಲ್ಲ, ಸ್ವಲ್ಪ ಆರಾಮಿಲ್ಲ, ಸುಸ್ತಾಗೈತೆ ಅಂತಂದೇಳಿ. ಇವತ್ತು 2 ದಿನದ್ದು ಸೇರಿ ಎಷ್ಟೊಂದು ಬಟ್ಟೆ ಆಗಿದ್ವು, ಬಟ್ಟೆ ಎಲ್ಲ ತೊಳೆದೆ. ಇವೊಂದಿಷ್ಟು ಬಾಂಡೆ ಸಾಮಾನು ಅದಾವೆ ತಿಕ್ಕವು. ಇವೊಂದಿಷ್ಟು ತಿಕ್ಕಿಬಿಟ್ರೆ ಮುಗೀತು ಕೆಲಸ. ಇವೊಂದಿಷ್ಟು ತಿಕ್ಕಿ ಈಗ ಸ್ನಾನ ಮಾಡಬೇಕು. ಸ್ನಾನ ಮಾಡೋಕ್ಕೆ ಒಂದಿಷ್ಟು ಟಾಯ್ಲೆಟ್ ಬಾತ್ರೂಮ್ ತೊಳೆಯೋಣ ಅನ್ಕೊಂಡಿದ್ದೀನಿ ಇವತ್ತು. ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿ ತಲೆ ಸ್ನಾನ ಮಾಡಿದ್ರೆ ಆಯಿತು ಅಂತ. ನಮ್ಮ ಬಾತ್ರೂಮು ಟಾಯ್ಲೆಟು ಎಲ್ಲ ಕ್ಲೀನಾಗಿ ಇರ್ತೈತಿ ಅಂತ ಏನು ಗಲೀಜಾಗಿರೋದಿಲ್ಲ. ಆದರೂ ನಾನು ವಾರದಾಗ ಎರಡು ಸತಿ ತೊಳೆದು ಬಿಡ್ತೀನಿ. ವಾರದಾಗ ಎರಡು ಸತಿ ತೊಳೆಯೋದ್ರಿಂದ ಜಾಸ್ತಿ ಇದು ಅನ್ಸಂಗೇ ಇಲ್ಲ. ಇವನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಬಿಟ್ರೆ ಆಗೈತಿ, ಕೆಲಸ ಮುಗಿದೋತು. ನನ್ನ ಮಗಳು ಬರ್ತಾಳೆ ಅಷ್ಟೊತ್ತಿಗೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಕೆಲಸ ಮುಗೀತು. ಇವತ್ತು ಬಟ್ಟೆ, ಪಾತ್ರೆ, ಬಾತ್ರೂಮ್ ಕ್ಲೀನಿಂಗು, ಟಾಯ್ಲೆಟ್ ಕ್ಲೀನಿಂಗ್ ಎಲ್ಲ ಮುಗೀತು. ತಲೆ ಸ್ನಾನ ಮಾಡಿದೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡೈತೆ ಅಂತಂದೇಳಿ ತಲೆ ಸ್ನಾನ ಮಾಡಿ ಬಂದೆ. ಇವತ್ತು ಹಂಗೆ ಸಾಯಂಕಾಲ ಸಿದ್ಧಾರೂಢ ಮಠಕ್ಕೆ ಹೋಗೋಣ ಅಂದ್ಕೊಂಡಿವಿ. ಅದಾಗತ್ತೆ ಎಲ್ಲ ಆಕತ್ತೆ ಅಂತ ತಲೆ ಸ್ನಾನ ಮಾಡಿದೆ. ಸ್ನಾನ ಮಾಡಿ ಬಂದಾಕೆ ಸ್ವಲ್ಪ ಫ್ಯಾನ್ ಕುಂತೀನಿ, ಸಮಾಧಾನ ಆಗಲಿಲ್ಲ. ಹೋಗಿನ ದೇವ್ರಿಗೆ ನಮಸ್ಕಾರ ಮಾಡಿ, ಮಂತ್ರಗಳು ಹೇಳಿ, ಶ್ರೀರಾಮನಾಮ ಬರೆದು ಎಲ್ಲ ಬರಬೇಕು. ಬನ್ನಿ ಫ್ರೆಂಡ್ಸ್, ದೇವ್ರಿಗೆ ನಮಸ್ಕಾರ ಮಾಡಿ ಬರೋಣ.
ನೋಡಿ ಫ್ರೆಂಡ್ಸ್, ಈಗ ಸಾಯಂಕಾಲ ನಮ್ಮ ಮನೆಯವರು ಬಂದರು. ಹಂಗಾಗೆಲ್ಲ ಈಗ ಫ್ರೆಶ್ ಅಪ್ ಆಗಿ ಇದಕ್ಕೆ ಹೋಗ್ತಾ ಇದ್ದೀವಿ. ಸಿದ್ಧಾರೂಢ ಮಠಕ್ಕೆ ಹೋಗೋಣ ಅಂತಂದೇಳಿ. ಇವತ್ತು ಸೋಮವಾರ ಐತಲ್ಲ, ಸಿದ್ಧಾರೂಢ ಮಠಕ್ಕೆ ಹೋಗಿ ಬರೋಣ, ಭಾಳ ದಿನ ಆಗಿತ್ತು ಹೋಗಿಲ್ಲ ಅಂತಂದೇಳಿ ಹೋಗ್ತಾ ಇದ್ದೀವಿ. ಹೋಗಿ ಕಾಗಿ ಹೊಡ್ಸ್ಕೊಂಡು ಅಲ್ಲೇ ಪ್ರಸಾದ ಇರ್ತೈತಿ, ಪ್ರಸಾದ ಮಾಡ್ಕೊಂಡು ಬರ್ತೀವಿ. ಹೋಗೋಣ ಬನ್ನಿ ಫ್ರೆಂಡ್ಸ್ ಸಿದ್ಧಾರೂಢ ಮಠಕ್ಕೆ ಎಲ್ಲರೂ. ಈಗ ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ವಲ್ಲ, ಇಲ್ಲೇ ಉಣಕಲ್ ಕೆರೆ ಹತ್ರ ಸಿದ್ದಪ್ಪಜ್ಜನ ಗುಡಿ ಇತ್ತು, ಐತಲ್ಲ, ಅದಕ್ಕಾಗಿ ನಮಸ್ಕಾರ ಮಾಡಿ ಅಲ್ಲಿ ಹೋದ್ರಾತಂತ ಈಗ ಸಿದ್ದಪ್ಪಜ್ಜಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಹುಬ್ಳಿಯ ಸಿದ್ಧಾರೂಢ ಮಠಕ್ಕೆ ಬಂದ್ವಿ. ಈಗ ಎಂಟ್ರೆನ್ಸಿಗೆ ಬಂದ್ವಿ ನೋಡಿ ಫ್ರೆಂಡ್ಸ್. ಎಂಟ್ರೆನ್ಸ್ ಇದು ಸಿದ್ಧಾರೂಢ ಮಠದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ರಶ್ ಐತಿ, ಎಷ್ಟು ಗಲಾಟೆ ಐತಿ. ಸೋಮವಾರ ಇವತ್ತು ವಾರ ಎಲ್ಲ ಸಿದ್ಧಾರೂಢ ಮಠದ್ದು, ಹಂಗಾಗಿ ಫುಲ್ ರಶ್ ಇದೆ. ಇನ್ನು ಜಾತ್ರೆ ಟೈಮ್ನಲ್ಲಿ ಎಷ್ಟು ರಶ್ ಇರ್ಬೋದು ನೀವೇ ತಿಳ್ಕೊಂಬಿಡಿ. ಸಿದ್ಧಾರೂಢ ಮಠದ ದರ್ಶನ ಎಲ್ಲ ಮಾಡ್ಕೊಂಡು ಅಜ್ಜರ್ದು ಈಗ ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಕ್ಕೆ ಬಂದಿದ್ದೀವಿ. ಪ್ರಸಾದಕ್ಕೆ ಎಷ್ಟು ಕ್ಯೂ ನಿಂತಿದೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಸೋಮವಾರದ ಸ್ಪೆಷಲ್ ವ್ಲಾಗ್ ಇಷ್ಟ ಆಗೈತೆ ಅನ್ಕೊಂತೀನಿ. ಸಿದ್ಧಾರೂಢ ಮಠಕ್ಕೆಲ್ಲ ಹೋಗಿದ್ವಿ, ಅದನ್ನೆಲ್ಲ ತೋರಿಸಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್. Bye friends.